Hi guys, welcome back to prasannadhanush YouTube channel. Guys, Bigg Boss ಕಡೆ ಅಂತ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಬೆಳೆ ಬೆಳಗ್ಗೆನೆ ಫುಲ್ಲು ಮನೆ ಜನ ಎಲ್ಲ ಜಗಳ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮನೆ ಜನ ಎಲ್ಲ ಅಂತಂದ್ರೆ ಈ ಕಡೆ ಸತೀಶ್ ಅವರು, ಚಂದ್ರಪ್ರಭಾ ಅವರು ಆ್ಯಂಡ್ ಧನುಷ್ ಅವರು. ಸೊ ಏನಕ್ಕೆ ಜಗಳ ಆಡ್ತಾ ಇದ್ದಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಈಗ ಮೊದಲೇ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ.
ಸೊ ಗೈಸ್, ಬೆಳಗ್ಗೆನೆ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಅಂತಾನೆ ಹೇಳ್ಬೋದು.
ಎಸ್,
ಏನಕ್ಕೆ ಜಗಳ ಆಗ್ತದೆ ಅಂತಂದ್ರೆ, ಆ್ಯಕ್ಚುಲಿ ಚಂದ್ರಪ್ರಭಾ ಅವರು ತುಂಬಾ ಬಾರಿ ಕಂಪ್ಲೇಂಟ್ ಮಾಡಿದ್ದಾರೆ, ನನಗೆ ಈ ಅಪ್ಪಂದು ಟಾರ್ಚರ್ ಜಾಸ್ತಿ ಆಗ್ಬಿಟ್ಟಿದೆ, ಮೇಕಪ್ ಮಾಡಕ್ಕೆ ಕುತ್ಕೊಂಡ್ರೆ ಒನ್ ಅವರ್ ಎರಡು ಅವರ್ ಅಲ್ಲೇ ತೊಗೊಳ್ಬಿಡ್ತಾರೆ ಅಂತ.
ಸ್ನಾನಕ್ಕೆ ಹೋದ್ರೆ ಎರಡು ಅವರ್ ತೊಗೊತಾರೆ ಅಂತ.
ಹೌದು, ಸೊ ಸ್ನಾನಕ್ಕೇನೋ ಗೊತ್ತಿಲ್ಲ, ಬಟ್ ಮೇಕಪ್ ಮಾಡೋಕ್ಕೆ ಆದರೆ ಅವ್ರ ಹೇರ್ ಕೇರು, ಸ್ಕಿನ್ ಕೇರು ಆ ರೋಟೀನಲ್ಲೇ ಹೆಚ್ಚು ಕಮ್ಮಿ ಒನ್ ಅವರ್ ಕಳೆದು ಬಿಡ್ತಾರೆ.
ಹ್ಞೂ
ಸೊ ಅದು ನನಗೆಲ್ಲ ಒಂದು ಕಡೆ ಇರಿ ಇರಿಟೇಟ್ ಆಗ್ತದೆ ಅಂತ ಪದೇ ಪದೇ ಅಂದರೆ ಕಾಮಿಡಿಯಲ್ಲಿ ಹೇಳ್ತಾ ಇದ್ರು. ಬಟ್ ಇವತ್ತು ತುಂಬ ಸೀರಿಯಸ್ ಆಗಿದೆ. ಏನಪ್ಪಾ ಅಂತಂದ್ರೆ, ಡಾಗ್ ಸತೀಶ್ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಗಡ್ಡ ಮೀಸೆನ ಬೋಳ್ಸ್ಕೊಂತಾ ಇರ್ತಾರೆ. ಆವಾಗ ಇವ್ರು ಫಸ್ಟ್ ಬರ್ತಾರೆ, ನೀರು ಬೇಕಾಗಿರುತ್ತೆ ಅವ್ರಿಗೆ ಆ್ಯಕ್ಚುಲಿ.
ಹ್ಞೂ
ಸೊ ಅವ್ರೇನು ಮಾಡ್ತಾರೆ, ನೀರು ಬಾರಣ ಬಾರಣ ಅಂತೆಲ್ಲ ಕರೆದ್ರು ಕೂಡ ಬರಕ್ ಹೋಗಲ್ಲ ಅವ್ರು. ಅವ್ರ ಪಾಡ್ಗವ್ರು
ಆಲ್ಮೋಸ್ಟ್ ಒಂದು ಎರಡು ಅವರ್ ಮೂರು ಅವರು ಇವರು ಲೈಕ್ ಸ್ನಾನ ಮಾಡ್ಕೊಳ್ಳೋದ್ರಲ್ಲಿ ಮತ್ತು ಶೇವಿಂಗ್ ಮಾಡ್ಕೊಳ್ಳೋದು ಇದೆಲ್ಲ ಕಳೆದು ಬಿಡ್ತಾರೆ. ಸೊ ಇವರು ನೋಡೋಷ್ಟು ನೋಡ್ಬಿಟ್ಟು ಚಂದ್ರಪ್ರಭಾ ಅವರು ಹೋಗ್ಬಿಟ್ಟು ಕಿಚನ್ ಏರಿಯಾದಲ್ಲಿ ನೀರು ಕುಡಿತಾ ಇರ್ತಾರೆ. ಸೊ ಆ ಟೈಮಲ್ಲಿ ಅಸುರಾಧಿಪತಿ ಕಾಕ್ರೋಚ್ ಅವ್ರು ಬಂದ್ಬಿಟ್ಟು, ಸೊ ಏನಕ್ಕೆ ಬಂದೆ ನೀನು, ಜ ಒಂಟಿ ಜಂಟಿಯಾಗಿರ್ಬೇಕಿತ್ತು, ಈ ಥರ ಬಂದರೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಬಿಗ್ ಬಾಸ್ ಅವ್ರು ನಮಗೆ ಶಿಕ್ಷೆ ಕೊಡ್ತಾರೆ, ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ, ನೀವು ದಯವಿಟ್ಟು ಹೋಗೋಣ, ಅವ್ರು ಬರೋ ತನಕ ಬರ್ಬೇಡ ಅಂತ ಹೇಳ್ತಾರೆ.
ಇವರು ಸುಧೀರ್ ಅವರು
ಅವರು ಅಲ್ಲಿ ಕಮ್ಮಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಎರಡು ಅವರ್ ಕಾಯ್ದಿದ್ದೀನಿ, ಮೂರು ಅವರ್ ಕಾಯ್ದಿದ್ದೀನಿ, ನಾನು ನೀರು ಕುಡಿಬೇಕು, ನನ್ನ ಪರ್ಸ್ನಲ್ ಪ್ರಾಬ್ಲಮ್ಗಳಿದ್ದಾವೆ, ಸೊ ನಾನು ಹೆಂಗೆ ಕೂತ್ಕೊಳ್ಳಿ ಅಲ್ಲಿ, ಅಪ್ಪ ಹೇಳಿದ್ರೆ ಕೇಳ್ತಾ ಇಲ್ಲ ಅಂದರೆ ಸತೀಶ್ ಅವ್ರು ಹೇಳಿದ್ರೆ ಕೇಳ್ತಾ ಇಲ್ಲ, ಏನು ಮಾಡಲಿ ಅಂತ ಕೇಳ್ತಾರೆ. ಸೊ ಅಲ್ಲಿ ಮಾತಿಗೆ ಮಾತು ಬೆಳೆದು ಇಬ್ಬರು ಮಧ್ಯೆ ಸ್ವಲ್ಪ ಲೈಟಾಗಿ ಕಿರಿಕಾಗುತ್ತೆ, ಯಾರ ಮಧ್ಯೆ, ಈ ಕಡೆ ಕಾಕ್ರೋಚ್ ಅವ್ರ ಮಧ್ಯೆ ಆ್ಯಂಡ್ ಇನ್ನು ಈ ಕಡೆ ನಮ್ಮ ಚಂದ್ರಪ್ರಭಾ ಮಧ್ಯೆ. ಸೊ ಚಂದ್ರಪ್ರಭಾ ಅವರು ಇಲ್ಲಿ ಮಾಡಿದ ತಪ್ಪೇನಂತಂದರೆ, ಈ ಗ್ಲಾಸಲ್ಲಿ ನೀರು ಕುಡಿತಾ ಇರ್ತಾರೆ, ಆ ಗ್ಲಾಸ್ ನೀರನ್ನ ತೊಗೊಂಡು ಕೆಳಗಡೆ ಹೊಡೆದು ಬಿಡ್ತಾರೆ, ಅಲ್ಲಿ ಪೀಸ್ ಪೀಸ್ ಆಗುತ್ತೆ ಗ್ಲಾಸು.
ಎಲ್ಲರೂ ಎದ್ರುಕೊಂಡ್ಬಿಡ್ತಾರೆ, ಇದೇನು ಗುರು ಹಿಂಗೆ ಹೊಡೆದಾಕ್ಬಿಟ್ರಲ್ಲ ಅಂತ.
ಹೌದು
ಬಟ್ ಇನ್ನೊಂದು ಕಡೆ ಸೀನ್ ಏನಂತಂದ್ರೆ, ಬಾತ್ರೂಮಲ್ಲಿ ಕುತ್ಕೊಂಡು ಕಿತ್ಲಾಡ್ತಾ ಇರ್ತಾರೆ ಯಾರು, ಸತೀಶು ಮತ್ತೆ ಇವರು.
ಹೌದು
ಕಾಯ್ಬೇಕು, ಏನಕ್ಕೆ ಕಾಯ್ಬೇಕು, ಹಂಗೆ ಹಿಂಗೆ ಅಂತ ಫುಲ್ ಜೋರ್ ಜೋರಾಗಿ ಕಿರ್ಚಾಡ್ತಾರೆ ಆ್ಯಕ್ಚುಲಿ.
ಹೌದು
ಆ್ಯಂಡ್ ಇನ್ನೊಂದು ಕಡೆ ಏನಾಗುತ್ತೆ, ಇದರಲ್ಲಿ ಧನುಷ್ ಅವ್ರು ಇನ್ವಾಲ್ವ್ ಆಗ್ತಾರೆ.
ಹ್ಞೂ
ಏನು ಹೊಡೆಯೋಕ್ಕೆ ಹೋಗ್ತಾ ಇದೆಯಾ, ಏನು ಹೊಡೆಯೋಕ್ಕೆ ಹೋಗ್ತಾ ಇದೆಯಾ ಅಂತ ಸತೀಶ್ ಅವ್ರಿಗೂ ಇವ್ರಿಗೂ ಒಂದು ಸ್ವಲ್ಪ ಕ್ಲಾಶ್ ಆಗುತ್ತೆ, ಮೈ ಮೇಲೆ ಬೀಳ್ತಾರೆ.
ಮೈ ಮೇಲೆ ಮೈ ಮೇಲೆ ಮೈ ಮೇಲೆ ಬೀಳ್ತಾರೆ ಇಲ್ಲಿ.
ಅಲ್ಲಿ ಆ್ಯಕ್ಚುಲಿ ಸತೀಶ್ ಅವ್ರು ನನ್ ನನ್ಗನ್ಸಿದೆ ಅಂತಂದ್ರೆ ಕೋಪದಲ್ಲಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಧನುಷ್ ಅವ್ರು ಯಾಕೆ ಸೆಂಟ್ರಿಗೆ ಬಂದ್ರು ಅಂತಾನು ಗೊತ್ತಾಗ್ತಲ್ಲ.
ಹ್ಞೂ
ಅಲ್ಲಿ ಹೊಡೆದಿರೋದು ಎಲ್ಲೂ ಕಾಣಿಸಲ್ಲ.
ಹೌದು.
ಇಲ್ಲಿ ಆ್ಯಕ್ಚುಲಿ ಹೊಡೆದಿರೋದು ಯಾರಪ್ಪ ಅಂದ್ರೆ ಚಂದ್ರಪ್ರಭಾ ಅವರು, ಅದು ಪ್ರಾಪರ್ಟಿನ ಹೊಡೆದಾಕಿರ್ತಾರೆ.
ಇಲ್ಲ, ಆ್ಯಕ್ಚುಲಿ ಧನುಷ್ ಅವರು ಏನು ಹೊಡೆಯಕ್ಕೆ ಬರ್ತಾ ಇದೆಯಾ, ಏನು ಕೂಡ ಹೊಡೆಯಕ್ಕೆ ಬರ್ತದೆ ಅಂತ ಸತೀಶ್ ಅವ್ರಿಗೆ ಹೇಳ್ತಾರೆ ಇಲ್ಲಿ.
ಹೌದು, ಮೇ ಬಿ ಸ್ಟಾರ್ಟಿಂಗಿಂದನೂ ಧನುಷ್ ಅವ್ರಿಗೆ ಇವ್ರು ಕಂಡ್ರೆ ಸ್ವಲ್ಪ ಕ್ಲಾಶ್ ಆಗಿದೆ, ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂತೀನಿ.
ಹೌದು, ಡಾಗ್ ಸತೀಶ್ ಅಂತ.
ಇವರು ಡಾಗ್ ಬ್ರೀಡರ್ ಡಾಗ್ ಬ್ರೀಡರ್ ಅಂತ ಹೇಳ್ತಾರೆ.
ಹೌದು, ಇಲ್ಲ ಇಲ್ಲ ಡಾಗ್ ಸತೀಶ್ ಅಂತಾನೆ ಹೇಳ್ತಾರೆ.
ಅದಕ್ಕೆ ಅದಕ್ಕೇನೋ ಒಂದು ವರ್ಡಿಂಗ್ ಇದೆ, ಆ ವರ್ಡ್ನ ಯೂಸ್ ಮಾಡಿಲ್ಲ ಅಂತ.
ಆ ವರ್ಡಿಂಗ್ಗೆ ನಾನು ನಾಯಿ ಸತೀಶ್ ಅಂತ ಕರಿತೀಯ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರಿಗೂ ಮೊದಲಿಂದನೂ ಕೋಪ ಇದೆ ಇಲ್ಲಿ.
ಸೊ ಫಸ್ಟೇ ಬಂದ ತಕ್ಷಣ ಡಾಗ್ ಸತೀಶ್ ಅಂತ ಅವ್ರು ಹೇಳಿರ್ತಾರಲ್ಲ, ಅದಕ್ಕೋಸ್ಕರ ಕೋಪ ಮಾಡ್ಕೊಂಡಿರ್ತಾರೆ.
ಹೌದು,
ಎಸ್, ಇದೆಲ್ಲ ಇನ್ವಾಲ್ವ್ಮೆಂಟು ಏನು ನೋಡ್ತಾ ಇದ್ರೆ ನನಗೆಲ್ಲ ಒಂದು ಆ್ಯಂಗಲಿಂದ ಯೋಚನೆ ಮಾಡ್ತಾ ಇದ್ರೆ ಚಂದ್ರಪ್ರಭಾ ಅವ್ರದ್ದು ತುಂಬ ತಪ್ಪು ಕಾಣಿಸ್ತದೆ. ಹೆಂಗೆ ಅಂತಂದರೆ, ಅವ್ರು ಫಸ್ಟ್ ಆಫ್ ಆಲ್ ಹೌದು ಅವ್ರದ್ದು ತಪ್ಪಿದೆ, ಯಾರ್ದು ಅವ್ರದ್ದು ಒನ್ ಅವರ್ ಎರಡು ಅವರ್ ಮೇ ಮೇಕಪ್ ಮಾಡ್ಕೊಳ್ಳೋದು ಕಷ್ಟನೇ.
ಸತೀಶ್ ಅವ್ರದ್ದು. ಹೌದು,
ಬಟ್ ಎನಿವೇಸ್ ಜೋಡಿ ಅಂತ ಬಂದಾಗ ಕೆಲವೊಂದ್ಸತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡ್ಬೇಕಾಗತ್ತೆ. ಇನ್ನೊಂದು ಎರಡು ವೀಕು ಮೂರು ವೀಕ್ ಇರುತ್ತೆ, ಅದಾದಮೇಲೆ ಅವ್ರು ಆಟೋಮೆಟಿಕ್ ಆ ಜೋಡಿ ಎಲ್ಲ ಡಿಸ್ಮೆಂಟಲ್ ಆಗುತ್ತೆ.
ಆ್ಯಕ್ಚುಲಿ ಇಲ್ಲಿ ಚಂದ್ರಪ್ರಭಾ ಅವ್ರು ಏನು ಮಾಡಬೇಕಿತ್ತು ಅಂತಂದರೆ, ಸೊ ವೆಯ್ಟ್ ಮಾಡಿದ್ರಲ್ಲ, ಟೂ ಅವರ್ಸ್ ವೆಯ್ಟ್ ಮಾಡಿದ್ರು, ಓಕೆ ತ್ರೀ ಅವರ್ಸ್ ವೆಯ್ಟ್ ಮಾಡಿದ್ರು, ನೀರು ಕುಡಿಬೇಕಿತ್ತ. ಯಾರಿಗಾರು ಹೇಳಿದ್ರೆ ತೊಗೊಂಬಂದು ನೀರು ತ ಬಾತ್ರೂಮ್ ಹತ್ರನೇ ಕೊಡ್ತಿದ್ರಪ್ಪ, ಕುಡಿಬೋದಿತ್ತು. ಸೊ ಅಂಥ ಅರ್ಜೆಂಟ್ ಅಂದರೆ ತುಂಬ ಏನು ಇಲ್ಲಿ ಕುತ್ತಿಗೆ ಬಂದ್ಬಿಟ್ಟಿದೆ, ನಂಗೆ ನೀರು ಕುಡ್ದಿಲ್ಲ ಅದನ್ನು ಬದುಕಕ್ಕೆ ಆಗಲ್ಲ ಅನ್ನೋ ಒಂದು ಸ್ಟೇಜ್ ಬಂದಾಗ ಓಕೆ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಏನು ಒಂದು ಎರಡು ಅವರ್ ಕಾಯ್ದಿದೆ, ನೀರು ಕುಡಿಲೇಬೇಕಿದೆ, ಯಾರ ಕೈಲಿ ತರ್ಸ್ಕೊಂಡು ಕುಡಿಬೋದಿತ್ತು. ಇವ್ರು ಅಲ್ಲಿಗೆ ಹೋಗಿ ಮಾಡುವಂಥದ್ದು ಏನಿತ್ತು ಅಂತ ನಮ್ಮ ಒಂದು ಅಷ್ಟೇ.
ಇಲ್ಲ ಅಂದರೆ ಇನ್ನೊಂದು ಇನ್ನೊಂದೇನಂತಂದರೆ ಮೇ ಬಿ ಪ್ರೀ ಪ್ಲಾನ್ ಅಂತ ಅನ್ನಿಸ್ತದೆ. ಯಾಕಂದರೆ ಚಂದ್ರಪ್ರಭಾ ಅವರು ಸತೀಶ್ ಅವರು ಮುಂಚೆನೇ ಮಾತಾಡ್ಕೊಂಡಿರ್ತಾರೆ, ಅಟೆನ್ಷನ್ ಸಿಗ್ತಲ್ಲ.
ಹೌದು, ಎರಡು ವಾರದಿಂದ ಏನು ಅಟೆನ್ಷನ್ ಇಲ್ಲ ಅವ್ರದ್ದು.
ಒಂದು ಕಡೆ ಈ ಅಟೆನ್ಷನ್ ತೊಗೊಂಬಂದರೆ ಮೇ ಬಿ ನಂದು ಒಂದು ಸ್ವಲ್ಪ ಹೈಪ್ ಬರ್ಬೋದು. ಯಾಕಂದರೆ ನಿನ್ನೆ ಫುಲ್ ಎಪಿಸೋಡಲ್ಲಿ ರಕ್ಷಿತಾ ಅವರು ನುಂಗ್ಕೊಂಬಿಟ್ಟಿದ್ದಾರೆ ಆ್ಯಕ್ಚುಲಿ ಫುಲ್ ಟೇಪ್ಗಳನ್ನ ಹೇಳ್ಬೇಕು ಅಂತಂದರೆ.
ಹ್ಞೂ ಹೌದು.
ಸೊ ಇವತ್ತಿನ ಎಪಿಸೋಡ್ ನೋಡ್ತಾ ಇದ್ರೆ ಮೇ ಬಿ ನನಗೆಲ್ಲೋ ನಾವು ಮೂರು ದಿನದಿಂದ ನಾಲ್ಕು ದಿನದಿಂದ ಸಿಗ್ತಲ್ಲ, ಇವತ್ತೇನಾದ್ರು ಒಂದು ಸ್ವಲ್ಪ ಹೈಪ್ ಮಾಡಿದ್ರೆ ವೋಟಿಂಗಲ್ಲೂ ಕೂಡ ಬಂದಿರೋದ್ರಿಂದ ಸೇವ್ ಆಗ್ಬೋದು.
<laughs> ಹ್ಞೂ
ಅದು ಕೂಡ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಬಿಗ್ ಬಾಸ್ ಅವರು ಕೂಡ ಯೋಚನೆ ಮಾಡ್ತಾರೆ.
ಎಸ್, ಆ್ಯಂಡ್ ಇನ್ನೊಂದು ಇವರು ಚಂದ್ರಪ್ರಭಾ ಅವರು ಮಾಡಿದ ತಪ್ಪೇನಂತಂದರೆ ಗ್ಲಾಸ್ನ ಪ್ರಾಪರ್ಟಿನ ಹೊಡಿಬಾರ್ದಾಗಿತ್ತು. ಇದನ್ನು ಪಕ್ಕಾ ಕಿಚ್ಚ ಸುದೀಪ್ ಅವರು ಕೇಳೇ ಕೇಳ್ತಾರೆ. ಸೊ ಪ್ರಾಪರ್ಟಿ ಡ್ಯಾಮೇಜ್ ಮಾಡೋಂಗಿಲ್ಲ ಬಿಗ್ ಬಾಸ್ ಮನೇಲಿ, ಅದೊಂದು ರೂಲ್ಸ್ ಇದೆ ಇಲ್ಲಿ.
ಹೌದು, ಸೊ ಗ್ಲಾಸ್ ಹೊಡೆಯೋದು ಪ್ರಾಪರ್ಟಿ ಡ್ಯಾಮೇಜ್ ಲೆಕ್ಕನೇ ಬರುತ್ತೆ.
ಹೌದು.
ಹೋಪ್ that ಇದು ಸೀರಿಯಸ್ ಆಗದೆ ಇರಲಿ ಅಂತ ಅನ್ಕೊಂತೀನಿ. ಯಾಕಂದರೆ ಕೆಲವೊಂದು ಸತಿ ಕೋಪದಲ್ಲಿ ಕೂಡ ಮಾಡ್ತಾರೆ, ಬಟ್ ಆ ಈ ಸಣ್ಣದು ಏನಾಗುತ್ತೆ ಕೆಲವೊಂದು ಬರೀ ದೊಡ್ಡದಕ್ಕೂ ಕೂಡ ಲೀಡ್ ಆಗುತ್ತೆ.
ಹ್ಞೂ
ಮೇ ಬಿ ಪಕ್ಕ ನನ್ನ ಪ್ರಕಾರ ಪನಿಷ್ಮೆಂಟ್ ಇದ್ದೇ ಇರುತ್ತೆ ಚಂದ್ರಪ್ರಭಾ ಅವ್ರಿಗೆ. ಅದೇನು ಅಂತ ಗೊತ್ತಿಲ್ಲ, ಅದು ಈ ವೀಕೆಂಡಲ್ಲಿ ಕಾಯಬೇಕಾಗುತ್ತೆ.
ಹೌದು
ಇಲ್ಲಾಂತಂದರೆ ಬಿಗ್ ಬಾಸ್ ಎಪಿಸೋಡಲ್ಲಿ ಬಿಗ್ ಬಾಸ್ ಅವರೇ ಅನೌನ್ಸ್ ಮಾಡಿದ್ರು ಮಾಡ್ತಾರೇನೋ, ಯಾಕಂದರೆ ಪ್ರಾಪರ್ಟಿ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು. ಪ್ಲಸ್ ಅದರಲ್ಲಿ ರೂಲ್ಸ್ ಬೇಕಾಗಿದೆ. ರೂಲ್ಸ್ ಬೇಕೇನಂತಂದರೆ ಜಂಟಿಗಳು ಬಾತ್ರೂಮಲ್ಲಿ ಏನಾರು ಇತ್ತು ಅಂತಂದರೆ ಅವ್ರು ಬಾತ್ರೂಮಲ್ಲೇ ಕೂತ್ಕೊಳ್ಬೇಕಾಗುತ್ತೆ.
ಹೌದು,
ಅದೇ ನಾವು ಐಡಿಯಾ ಕೊಟ್ಟಾಗೆ ಹೋಗ್ಬಿಟ್ಟು ನೀರನ್ನ ಬೇರೆಯವ್ರು ಏನಾದ್ರು ತೊಗೊಂಬಂದು ಕೊಟ್ಟಿದ್ರೆ ಅದನ್ನ ಮಾಡ್ಬೋದಾಗಿತ್ತು.
ಯಾರಿಗಾರು ಹೇಳ್ಬೋದಿತ್ತು.
ಇದೆಲ್ಲ ನೋಡ್ತಾ ಇದ್ರೆ ಮೇ ಬಿ ಪ್ರೀ ಪ್ಲಾನ್ ಮಾಡಿದ್ದಾರೆ ಚಂದ್ರಪ್ರಭಾ ಅವರು ಮತ್ತು ಸತೀಶ್ ಅವರು ಅಂತ ಅನಿಸ್ತದೆ. ಆ್ಯಂಡ್ ಜಗಳಗಳು ಕೂಡ ನನಗೇನು ಅಷ್ಟೊಂದು ಅಷ್ಟೊಂದು ತಿ ಅತಿರೇಕಕ್ಕೆ ಯಾವುದೇ ಕಾರಣಕ್ಕೂ ಇಬ್ಬರು ಕೂಡ ಹೋಗಲ್ಲ. ಯಾಕಂದರೆ ಇಬ್ಬರು ಪೇಷಂಟ್ಸಲ್ಲಿ ಚೆನ್ನಾಗಿ ಮಾತಾಡ್ಕೊಂಡಿದ್ದಂಥ ವ್ಯಕ್ತಿಗಳೇ ಇಬ್ಬರು ಕೂಡ.
ಹ್ಞೂ ಇಲ್ಲಿ ಆ್ಯಕ್ಚುಲಿ ನನ್ನ ಪ್ರಕಾರ ಅದೇ ಮಾತಾಡ್ಕೊಂಡೇ ಇವ್ರು ಬೇಕು ಬೇಕು ಅಂತಲೇ ಜಗಳ ಆಡಿರೋದು ಅಂತ ಅನ್ಸುತ್ತೆ. ಇವ್ರು ನೆನ್ನೆ ನೋಡೋಂಗಿದ್ರೆ ನೀವು ಕಾಕ್ರೋಚ್ ಸುಧೀರ್ ಅವರು ಮತ್ತು ಅಶ್ವಿನಿ ಗೌಡ ಅವರು, ಸೊ ಇದೆಲ್ಲ ಟಾಸ್ಕುನ ಟಾಸ್ಕ್ಗೋಸ್ಕರ ಮಾಡ್ತಾ ಇರೋದು. ನೀವು ಅಂದರೆ ಫೇರ್ ಪ್ಲೇ ಆಡ್ತಿದ್ದಾರೆ ಇಲ್ಲಿ. ಸೊ ನಾನು ನಾನೇನು ಅಂದರೆ ಲೈಕ್ ಟಾಸ್ಕ್ಗೋಸ್ಕರ ಆಡ್ತಾ ಇರೋದು ಅಂದರೆ ಇವರೆಲ್ಲಿ ನಾಮಿನೇಟ್ ಮಾಡ್ತಾರೆ ಅನ್ನೋದು ಭಯದಿಂದ ಎಲ್ಲರ ಹತ್ರನೂ ಸಮಾಧಾನ ಮಾಡೋಕೆ ಹೋಗ್ತಾ ಇದ್ದಾರೆ. ಸೊ ಇದನ್ನು ಮೇ ಬಿ ಕಿಚ್ಚ ಸುದೀಪ್ ಸರ್ ಕ್ಲಾಸ್ ತೊಗೊಂಡೇ ತೊಗೋತಾರೆ ಅಂತ ಅನ್ಸುತ್ತೆ ಇಲ್ಲಿ.
ಆ ಥರ ಮಾಡಬಾರ್ದು. ಸೊ ಅದೇ ಹೆಚ್ಚು ಕಮ್ಮಿ ಇವರು ಆ ಥರ ಮಾಡೋದ್ರಿಂದ ತುಂಬ ತಪ್ಪಾಗುತ್ತೆ.
ಹೌದು.
ನಿಮ್ಗೇನು ಅನಿಸುತ್ತೆ ಗೈಸ್, ಈ ಒಂದು ಪ್ರೋಮೋದಲ್ಲಿ ಯಾರ್ದು ತಪ್ಪಿದೆ? ಸತೀಶ್ ಅವ್ರು ತಪ್ಪಿದ್ಯಾ, ಇಲ್ಲ ನಾವು ಡಾಗ್ ಸತೀಶ್ ಅವ್ರದ್ದು ತಪ್ಪಿದ್ಯಾ, ಇಲ್ಲ ಅಂತಂದರೆ ಧನುಷ್ ಅವರು ಸೆಂಟ್ರಲ್ ಇನ್ವಾಲ್ವ್ ಮಾಡಿಬಿಟ್ಟು ಮಾಡಿದ್ದು ತಪ್ಪಿದ್ಯಾ? ಯಾಕಂದರೆ ನಾನು ಅಲ್ಲಿ ಪ್ರೋಮೋದಲ್ಲಿ ನೋಡ್ತಾರೋ ಹಾಗೆ ಅವ್ರೇನು ಹೊಡೆಯೋ ಥರ ಹೋಗ್ತಾ ಇಲ್ಲ.
ಹ್ಞೂ ಮೇಲ್ ಬೀಳ್ತಾ ಇದ್ದಾರೆ.
ನಾರ್ಮಲಾಗಿ ಜಗಳ ಆದಾಗ ಹೆಂಗೆ ಮೇಲ್ ಬೀಳ್ತಾ ಇದ್ದಾರೆ ಆ ಥರ ಬೀಳ್ತಾ ಇದ್ದಾರೆ. ಇವ್ರು ಸೆಂಟ್ರಲ್ ಬರೋದು ತುಂಬ ತಪ್ಪಾಗುತ್ತೆ. ಯಾಕಂದರೆ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ಥರ ಇವರು ಫುಟೇಜ್ಗೆ
ಚಂದ್ರಪ್ರಭಾ ಅವರು ಬಾತ್ರೂಮ್ ಹತ್ರ ಇವರಿಬ್ರು ಜಗಳ ಆಡ್ಬೇಕಾದ್ರೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇವ್ರ ಮೈ ಮೇಲೆ ಏನು ಹೋಗ್ತಾ ಇಲ್ಲ. ಈ ಕಡೆ ಧನುಷ್ ಅವರು ಮತ್ತು ಸತೀಶ್ ಅವರು ಇಬ್ಬರು ಜಗಳ ಆಡ್ತಾ ಇದ್ದಾರೆ. ಸೊ ಚಂದ್ರಪ್ರಭಾ ಅವರು ಕೀ ಕೊಟ್ಬಿಟ್ಟು ಏನೋ ಸೈಲೆಂಟ್ ಆಗ್ಬಿಟ್ರಾ, ಇಲ್ಲಾಂದ್ರೆ ಜಗಳ ತಂದಿಟ್ಟು ಸೈಲೆಂಟ್ ಆದರೆ ಗೊತ್ತಿಲ್ಲ, ಕಾದ್ ನೋಡ್ಬೇಕಾಗತ್ತೆ.
ಇಲ್ಲ, ಅವ್ರ ಜಗಳ ಆ್ಯಕ್ಚುಲಿ ಆಡಿದ್ದು ಸತೀಶ್ ಮತ್ತು ಚಂದ್ರಪ್ರಭಾ ಅವರು. ಈ ಸಂತ ಧನುಷ್ ಯಾಕೆ ಬಂದರು ಅಂತ ಗೊತ್ತಾಗಲ್ಲ.
ಹೌದು,
ಅದೇ ಇವತ್ತು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್, ಯಾರು ತಪ್ಪು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ಪ್ರೋಮೋನ ರಿವ್ಯೂ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.